25,001 ರೂಪಾಯಿಯನ್ನು ಅನೌನ್ಸ್ ಮಾಡಿದ್ದಾರೆ. ಅವ್ರಿಗೊಂದ್ಸಲ ಜೋರಾಗಿ ಚಪ್ಪಾಳೆಯನ್ನು ತಟ್ಟಿ. ಅವರು 10,000 ರೂಪಾಯಿಯನ್ನ, 10,001 ರೂಪಾಯಿ ಕಾಣಿಕೆಯನ್ನ ಕೊಟ್ಟಿದ್ದಾರೆ. ಅವ್ರಿಗೊಂದ್ಸಲ ಜೋರಾಗಿ ಚಪ್ಪಾಳೆಯನ್ನ ತಟ್ಟಿ. 10 ಪ್ಯಾಕೆಟ್ ಅಕ್ಕಿಯನ್ನ ದಾನ ಮಾಡಿದ್ದಾರೆ ಅವರು. ಅವ್ರಿಗೊಂದ್ಸಲ ಜೋರಾಗಿ ಚಪ್ಪಾಳೆಯನ್ನ ತಟ್ಟಿ. ನೀನು 2.5 ಕ್ವಿಂಟಲ್ ಅಷ್ಟೇ ಕಣಪ್ಪ. ಜೋರಾಗಿ ಚಪ್ಪಾಳೆಯನ್ನ ತಟ್ಟಿ. ಮತ್ತೆ ಟೋಲ್ ಮೂರ್ತಿ 50.
ಹಂಗಂದ್ರೆ ನನ್ಗೆ ಗೊತ್ತಿರಲಿಲ್ಲ, ಎಲ್ಲ ಹೋಗ್ತದೆ.
ತಿಮ್ಮೇಗೌಡರಿಗೆ ಹೇಳಿ
ಏನು ಬರೆಯೋಕ್ಕೂ ಬಿಡಲ್ಲಪ್ಪ ಇವರು.
ಎಲ್ಲರೂ ಒಂದ್ಸಲ ಚಪ್ಪಾಳೆಯನ್ನ ತಟ್ಟಿ. ಉಗ್ರೇಶ್ ಅವರು ಬಂದರೆ.
ಈಗ ಬಂದಿಲ್ಲಿ ನೀನು ಇದು ಮಾಡಕ್ ಬಂದಿದ್ದೀನಿ, ಯಾಕೆ ನಿಂಗೆ ಗೊತ್ತಿಲ್ವೇ?
ವಿಶ್ವದ ಎಲ್ಲ ದಾರ್ಶನಿಕರನ್ನ ಮಂದಿರದಲ್ಲಿ ಸ್ಮರಿಸುತ್ತಾ ಶ್ರೀ ವನಕಲ್ಲು ಮಲ್ಲೇಶ್ವರ ಜಾತ್ರಾ ಮಹೋತ್ಸವ 2025 1/3/2025ರಿಂದ 9/3/2025ರವರೆಗೆ 9 ದಿನಗಳ ಕಾಲ ವನಕಲ್ಲು ಮಲ್ಲೇಶ್ವರ ಜಾತ್ರಾ ಮಹೋತ್ಸವ 51ನೇ ವರ್ಷದ ಜಾತ್ರಾ ಮಹೋತ್ಸವ ನೆರವೇರ್ತಲಿರುವಂಥದ್ದು. ಈ ಕಾರ್ಯಕ್ರಮ ತುಂಬ ವಿಭಿನ್ನ ವಿಶೇಷ ವಿಭಿನ್ನವಾಗಿ ಈ ಕಾರ್ಯಕ್ರಮ ಪ್ರತಿ ವರ್ಷ ಮೂಡಿ ಬರುವಂಥದ್ದು. ಈ ವರ್ಷದ ವಿಶೇಷತೆ ಅಂತಂದರೆ ರಾಜ್ಯ ಮಟ್ಟದ ಜನಪದೋತ್ಸವ ಮತ್ತು ರಾಜ್ಯ ಮಟ್ಟದ ಕವಿಕಾವ್ಯ ಸಮ್ಮೇಳನವನ್ನು ಏರ್ಪಡಿಸಿರುವಂಥದ್ದು. 1/3/2025ರಿಂದ 7/3/2025ರವರೆಗೆ ಕ್ರಿಕೆಟು, ವಾಲಿಬಾಲು, ಫುಟ್ಬಾಲು ಮತ್ತು ಮಕ್ಕಳಿಗೆ ಕ್ರೀಡೆಗೆ ಸಂಬಂಧಿಸಿದಂತಹ ಕಾರ್ಯಕ್ರಮಗಳು ಜರುಗುವಂಥದ್ದು. ಇದರ ಜೊತೆಗೆ 4 ದಿನಗಳ ಕಾಲ ಬೃಹತ್ ದನಗಳ ಜಾತ್ರೆ ನೆರವೇರುವಂಥದ್ದು. ಉತ್ತಮವಾದಂತಹ ದನಗಳು ಅಲ್ಲಿಗೆ ಸೇರುವಂಥದ್ದು. ಕನ್ನಡ ನಾಡಿನ ತಳಿಗಳಾಗಿರುವಂತಹ ಅಮೃತ ಮಾಲ್ ಮತ್ತು ಹಳ್ಳಿಕಾರು ಹೆಚ್ಚಿನ ಸಂಖ್ಯೆಯಲ್ಲಿ ದನಗಳು ಸೇರುವಂಥದ್ದು. ಈ ಕಾರ್ಯಕ್ರಮದಲ್ಲಿ ಎಲ್ಲ ರೈತಾಪಿ ವರ್ಗದವರು ಭಾಗವಹಿಸಬೇಕಾಗಿರುವಂಥದ್ದು. ಇದರ ಜೊತೆಗೆ ರೈತರ ಸಮಾವೇಶವೂ ಸಹ ಜರುಗಲಿರುವಂಥದ್ದು. ಈ ಜೊತೆಯಲ್ಲಿ ಮಠದ ದ್ವಾರಬಾಗಿಲು ಉದ್ಘಾಟನಾ ಕಾರ್ಯಕ್ರಮ ಮತ್ತು 2 ನಾಟಕಗಳನ್ನು ಆಯೋಜನೆ ಮಾಡಿರುವಂಥದ್ದು. 8/3/2025 ಶನಿವಾರ ರಾತ್ರಿ 9:30ಕ್ಕೆ ಕುರುಕ್ಷೇತ್ರ ಅಥವಾ ಶ್ರೀಕೃಷ್ಣ ಸಂಧಾನ ನಾಟಕ ಮತ್ತು 9/3/2025 ಭಾನುವಾರ ರಾತ್ರಿ 8 ಗಂಟೆಗೆ ಸಂಪೂರ್ಣ ರಾಮಾಯಣ ನಾಟಕವೂ ಸಹ ನೆರವೇರಲಿರುವಂಥದ್ದು. ಈ ಕಾರ್ಯಕ್ರಮದಲ್ಲಿ ವಿಶೇಷ ಅಂತಂದರೆ ವನಕಲ್ಲು ಶ್ರೀ ಪ್ರಶಸ್ತಿ ಅಂತ ವನಕಲ್ಲು ಮಠದ ಒಂದು ಘನತೆಯನ್ನು, ಮಠದ ಒಂದು ಪ್ರತಿನಿಧಿಯಾಗಿರುವಂಥ ಈ ಪ್ರಶಸ್ತಿ ವನಕಲ್ಲು ಶ್ರೀ ಪ್ರಶಸ್ತಿ ಈ ಸಲ ಸನ್ಮಾನ್ಯ ಶ್ರೀ ಡಾಕ್ಟರ್ MR Seetharama ವಿಧಾನ ಪರಿಷತ್ ಸದಸ್ಯರು ಮತ್ತು ಉಪಾಧ್ಯಕ್ಷರು MS Ramaiah ಆಸ್ಪತ್ರೆಯ ಉಪಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇರುವಂಥದ್ದು. ಅವರು ಈ ಸಮಾಜಕ್ಕೆ ನೀಡಿರುವ ಕೊಡುಗೆಯನ್ನು ಸ್ಮರಿಸುವುದರ ಜೊತೆಗೆ ಅವರ ಸೇವೆಗೆ ಈ ವನಕಲ್ಲು ಶ್ರೀ ಪ್ರಶಸ್ತಿಯನ್ನು ನೀಡ್ತಾ ಇರುವಂಥದ್ದು. ಜಗಜ್ಯೋತಿ ಪ್ರಶಸ್ತಿಯನ್ನು ಡಾಕ್ಟರ್ ಶ್ರೀಮತಿ ನಾಗಲಕ್ಷ್ಮಿ ಚೌಧರಿ ಅವರು, ನಮ್ಮ ಕರ್ನಾಟಕದ ಮಹಿಳಾ ಆಯೋಗದ ಅಧ್ಯಕ್ಷರಾಗಿರುವಂಥದ್ದು. ಅಷ್ಟೇ ಅಲ್ಲ, ಎಲ್ಲ ಬುಡಕಟ್ಟು ಸಂಪ್ರದಾಯಗಳ ಮಹಿಳೆಯರಿಗೆ ಒಂದು ಮಾರ್ಗದರ್ಶನ ಮಾಡುವುದರ ಮೂಲಕವಾಗಿ, ಅಷ್ಟೇ ಅಲ್ಲ, ಭಾರತದ ನಾರಿ ಈ ಜಗತ್ತಿನ ಕಣ್ಣು ಅನ್ನುವಂಥ ರೀತಿಯ ಅರಿವನ್ನು ಮೂಡಿಸೋದ್ರ ಮೂಲಕ ನಾಗಲಕ್ಷ್ಮಿ ಚೌಧರಿ ಅವರು ಕೆಲಸವನ್ನು ಮಾಡ್ತಾ ಇದ್ದಾರೆ. ಮಹಿಳಾ ಆಯೋಗದ ಅಧ್ಯಕ್ಷರು, ಅವರಿಗೆ ಜಗಜ್ಯೋತಿ ಶ್ರೀ ಪ್ರಶಸ್ತಿಯನ್ನು ನೀಡ್ತಾ ಇರುವಂಥದ್ದು. ವಿಶ್ವಜ್ಯೋತಿ ಪ್ರಶಸ್ತಿಯನ್ನು ಡಾಕ್ಟರ್ ಶ್ರೀ ಸಿ ನಾಗಭೂಷಣ ಅವರಿಗೆ ಸಂಶೋಧನಾ ಕ್ಷೇತ್ರದಲ್ಲಿ ಹೆಚ್ಚು ಕೆಲಸವನ್ನು ಮಾಡಿರುವಂಥವರು, ಬೆಂಗಳೂರು ವಿಶ್ವವಿದ್ಯಾನಿಲಯದ ಕನ್ನಡ ಅಧ್ಯಯನ ಪೀಠದಲ್ಲಿ ಕೆಲಸವನ್ನು ಮಾಡ್ತಾ ಇರುವಂಥದ್ದು ಡೀನು ನಾಗಭೂಷಣ್ ಅವರು. ತುಂಬ ಸಂಶೋಧನಾ ಕ್ಷೇತ್ರಕ್ಕೆ ನಾವು ಅವರಿಗೆ ಪ್ರಶಸ್ತಿಯನ್ನು ನೀಡ್ತಾ ಇರುವಂಥದ್ದು. ಬಾಲಗಂಗಾಧರನಾಥ ನಿರ್ಮಲ ಜ್ಯೋತಿ ಪ್ರಶಸ್ತಿಯನ್ನು ಡಾಕ್ಟರ್ ಸಿ ನಂಜುಂಡಯ್ಯನವರಿಗೆ ಪ್ರಶಸ್ತಿಯನ್ನು ನೀಡ್ತಾ ಇರುವಂಥದ್ದು. ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾನಿಲಯದ ಸಿಂಡಿಕೇಟ್ ಸದಸ್ಯರಾಗಿ ಕಾರ್ಯನಿರ್ವಹಿಸಿ, ಚುಂಚನಗಿರಿ ಮಠದಲ್ಲಿ ಪ್ರಾಂಶುಪಾಲರಾಗಿ ಕಾರ್ಯನಿರ್ವಹಿಸಿ, 10 ಹಲವು ಶಿಕ್ಷಣಕ್ಕೆ ಹೆಚ್ಚು ಆದ್ಯತೆಯನ್ನು ಕೊಟ್ಟು ಅನೇಕ ವಿದ್ಯಾರ್ಥಿಗಳಿಗೆ ತನ್ನ ಬದುಕಿನ ದಾರಿದೀಪವಾಗುವಂತೆ, ತನ್ನ ಕಾಲ ಮೇಲೆ ನಿಲ್ಲುವಂತೆ ಮಾಡಿದಂತಹ ನಂಜುಂಡಯ್ಯನವರಿಗೆ ಈ ಪ್ರಶಸ್ತಿಯನ್ನು ನೀಡ್ತಾ ಇರುವಂಥದ್ದು. ರಜತ ಶಿವಕುಮಾರ್ ಅವರಿಗೆ ಶರಣಶ್ರೀ ಪ್ರಶಸ್ತಿಯನ್ನು, ಅವರು ಬಿಲ್ಡರ್ಸು, ಸಮಾಜ ಸೇವಕರು, ಅವರಿಗೆ ಈ ಪ್ರಶಸ್ತಿಯನ್ನು ನೀಡ್ತಾ ಇರುವಂಥದ್ದು. ಇದರ ಜೊತೆಗೆ ರಾಜ್ಯ ಮಟ್ಟದ ಅನೇಕ ವ್ಯಕ್ತಿಗಳು, ಕೇಂದ್ರ ಸಚಿವರಾಗಿರುವಂತಹ ವಿ ಸೋಮಣ್ಣನವರು, ರಾಜ್ಯ ಸಚಿವರಾಗಿರುವಂತಹ KN ರಾಜಣ್ಣನವರು, ಗೃಹ ಸಚಿವರಾಗಿರುವಂಥ ಜಿ ಪರಮೇಶ್ವರವರು, ಡೆಲ್ಲಿಯ ವಿಶೇಷ ಪ್ರತಿನಿಧಿಗಳಾಗಿರುವಂತಹ ಶಿರಾ ತಾಲೂಕಿನ ಶಾಸಕರಾಗಿರುವಂತಹ DB Jayachandra ಅವರು ಮತ್ತು ಅನೇಕ ಜನಪ್ರತಿನಿಧಿಗಳು, ಶಾಸಕರು, ಸಂಸದರು, ರಾಜ್ಯಸಭಾ ಮೆಂಬರ್ ಆಗಿರುವಂಥ ಕೆ ನಾರಾಯಣ್ರವರು ಮತ್ತು ಲೋಕಸಭಾ ಸದಸ್ಯರಾಗಿರುವಂತಹ ಡಾಕ್ಟರ್ ಕೆ ಸುಧಾಕರ್ ಅವರು ಮತ್ತು ರಾಜ್ಯ ಸರ್ಕಾರದ ಸಚಿವರಾಗಿರುವಂಥ ಸುಧಾಕರ್ ಅವರು ಮತ್ತು ಅನೇಕ ಶಾಸಕರುಗಳು, ಸಚಿವರವರು ಮತ್ತು ಮಾಜಿ ಶಾಸಕರುಗಳು, ಮಾಜಿ ಸಚಿವರುಗಳು ಮತ್ತು ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಯಾವುದೇ ಜಾತಿ ಮತ ಪಂಥಗಳ ಭೇದವಿಲ್ಲದೆ ಸರ್ವ ಸಮುದಾಯದವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥದ್ದು. ನಾಡಿನ ಮಠಾಧೀಶರು, ರಾಜಕೀಯ ಮುತ್ಸದ್ದಿಗಳು ಮತ್ತು ಸಾಹಿತಿಗಳು, ಸಂಶೋಧಕರು, ರೈತಾಪಿ ವರ್ಗದವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ತಮ್ಮ ತನು ಮನ ಧನವನ್ನು ಅರ್ಪಿಸುವುದರ ಮೂಲಕವಾಗಿ, ಅಷ್ಟೇ ಅಲ್ಲ, ಈ ಕಾರ್ಯಕ್ರಮವನ್ನು ತಮ್ಮ ಕಾರ್ಯಕ್ರಮ, ತಮ್ಮ ಊರಿನ ಕಾರ್ಯಕ್ರಮ, ಈ ಜಾತ್ರೆಯಲ್ಲಿ ತಾವೆಲ್ಲರೂ ಪಾಲ್ಗೊಂಡು ಆ ವನಕಲ್ಲು ಮಲ್ಲೇಶ್ವರ ಸ್ವಾಮಿಗೆ ಕೃಪೆಗೆ ಪಾತ್ರರಾಗಬೇಕು ಅಂತ ತಮ್ಮಲ್ಲಿ ಕೋರ್ಕೊಳ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ವಿಧಾನ ಪರಿಷತ್ ಸದಸ್ಯರು ಮತ್ತು ಉಪಾಧ್ಯಕ್ಷರು, MS Ramaiah ಆಸ್ಪತ್ರೆಯ ಉಪಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇರುವಂಥದ್ದು. ಅವರು ಈ ಸಮಾಜಕ್ಕೆ ನೀಡಿರುವ ಕೊಡುಗೆಯನ್ನು ಸ್ಮರಿಸುವುದರ ಜೊತೆಗೆ ಅವರ ಸೇವೆಗೆ ಈ ವನಕಲ್ಲು ಶ್ರೀ ಪ್ರಶಸ್ತಿಯನ್ನು ನೀಡ್ತಾ ಇರುವಂಥದ್ದು. ಜಗಜ್ಯೋತಿ ಪ್ರಶಸ್ತಿಯನ್ನು ಡಾಕ್ಟರ್ ಶ್ರೀಮತಿ ನಾಗಲಕ್ಷ್ಮಿ ಚೌಧರಿ ಅವರು, ನಮ್ಮ ಕರ್ನಾಟಕದ ಮಹಿಳಾ ಆಯೋಗದ ಅಧ್ಯಕ್ಷರಾಗಿರುವಂಥದ್ದು. ಅಷ್ಟೇ ಅಲ್ಲ, ಎಲ್ಲ ಬುಡಕಟ್ಟು ಸಂಪ್ರದಾಯಗಳ ಮಹಿಳೆಯರಿಗೆ ಒಂದು ಮಾರ್ಗದರ್ಶನ ಮಾಡುವುದರ ಮೂಲಕವಾಗಿ, ಅಷ್ಟೇ ಅಲ್ಲ, ಭಾರತದ ನಾರಿ ಈ ಜಗತ್ತಿನ ಕಣ್ಣು ಅನ್ನುವಂಥ ರೀತಿಯ ಅರಿವನ್ನು ಮೂಡಿಸೋದ್ರ ಮೂಲಕ ನಾಗಲಕ್ಷ್ಮಿ ಚೌಧರಿ ಅವರು ಕೆಲಸವನ್ನು ಮಾಡ್ತಾ ಇದ್ದಾರೆ. ಮಹಿಳಾ ಆಯೋಗದ ಅಧ್ಯಕ್ಷರು, ಅವರಿಗೆ ಜಗಜ್ಯೋತಿ ಶ್ರೀ ಪ್ರಶಸ್ತಿಯನ್ನು ನೀಡ್ತಾ ಇರುವಂಥದ್ದು. ವಿಶ್ವಜ್ಯೋತಿ ಪ್ರಶಸ್ತಿಯನ್ನು ಡಾಕ್ಟರ್ ಶ್ರೀ ಸಿ ನಾಗಭೂಷಣ ಅವರಿಗೆ, ಸಂಶೋಧನಾ ಕ್ಷೇತ್ರದಲ್ಲಿ ಹೆಚ್ಚು ಕೆಲಸವನ್ನು ಮಾಡಿರುವಂಥವರು, ಬೆಂಗಳೂರು ವಿಶ್ವವಿದ್ಯಾನಿಲಯದ ಕನ್ನಡ ಅಧ್ಯಯನ ಪೀಠದಲ್ಲಿ ಕೆಲಸವನ್ನು ಮಾಡ್ತಾ ಇರುವಂಥದ್ದು ಡೀನು ನಾಗಭೂಷಣ್ ಅವರು. ತುಂಬ ಸಂಶೋಧನಾ ಕ್ಷೇತ್ರಕ್ಕೆ ನಾವು ಅವರಿಗೆ ಪ್ರಶಸ್ತಿಯನ್ನು ನೀಡ್ತಾ ಇರುವಂಥದ್ದು. ಬಾಲಗಂಗಾಧರನಾಥ ನಿರ್ಮಲ ಜ್ಯೋತಿ ಪ್ರಶಸ್ತಿಯನ್ನು ಡಾಕ್ಟರ್ ಸಿ ನಂಜುಂಡಯ್ಯನವರಿಗೆ ಪ್ರಶಸ್ತಿಯನ್ನು ನೀಡ್ತಾ ಇರುವಂಥದ್ದು. ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾನಿಲಯದ ಸಿಂಡಿಕೇಟ್ ಸದಸ್ಯರಾಗಿ ಕಾರ್ಯನಿರ್ವಹಿಸಿ, ಚುಂಚನಗಿರಿ ಮಠದಲ್ಲಿ ಪ್ರಾಂಶುಪಾಲರಾಗಿ ಕಾರ್ಯನಿರ್ವಹಿಸಿ, ಹತ್ತು ಹಲವು ಶಿಕ್ಷಣಕ್ಕೆ ಹೆಚ್ಚು ಆದ್ಯತೆಯನ್ನು ಕೊಟ್ಟು ಅನೇಕ ವಿದ್ಯಾರ್ಥಿಗಳಿಗೆ ತನ್ನ ಬದುಕಿನ ದಾರಿದೀಪವಾಗುವಂತೆ, ತನ್ನ ಕಾಲ ಮೇಲೆ ನಿಲ್ಲುವಂತೆ ಮಾಡಿದಂತಹ ನಂಜುಂಡಯ್ಯನವರಿಗೆ ಈ ಪ್ರಶಸ್ತಿಯನ್ನು ನೀಡ್ತಾ ಇರುವಂಥದ್ದು. ರಜತ ಶಿವಕುಮಾರ್ ಅವರಿಗೆ ಶರಣಶ್ರೀ ಪ್ರಶಸ್ತಿಯನ್ನು, ಅವರು ಬಿಲ್ಡರ್ಸು, ಸಮಾಜ ಸೇವಕರು, ಅವರಿಗೆ ಈ ಪ್ರಶಸ್ತಿಯನ್ನು ನೀಡ್ತಾ ಇರುವಂಥದ್ದು. ಇದರ ಜೊತೆಗೆ ರಾಜ್ಯ ಮಟ್ಟದ ಅನೇಕ ವ್ಯಕ್ತಿಗಳು, ಕೇಂದ್ರ ಸಚಿವರಾಗಿರುವಂತಹ ವಿ ಸೋಮಣ್ಣನವರು, ರಾಜ್ಯ ಸಚಿವರಾಗಿರುವಂತಹ KN ರಾಜಣ್ಣನವರು, ಗೃಹ ಸಚಿವರಾಗಿರುವಂಥ ಜಿ ಪರಮೇಶ್ವರವರು, ಡೆಲ್ಲಿಯ ವಿಶೇಷ ಪ್ರತಿನಿಧಿಗಳಾಗಿರುವಂತಹ ಶಿರಾ ತಾಲೂಕಿನ ಶಾಸಕರಾಗಿರುವಂತಹ DB Jayachandra ಅವರು ಮತ್ತು ಅನೇಕ ಜನಪ್ರತಿನಿಧಿಗಳು, ಶಾಸಕರು, ಸಂಸದರು, ರಾಜ್ಯಸಭಾ ಮೆಂಬರ್ ಆಗಿರುವಂಥ ಕೆ ನಾರಾಯಣ್ರವರು ಮತ್ತು ಲೋಕಸಭಾ ಸದಸ್ಯರಾಗಿರುವಂತಹ ಡಾಕ್ಟರ್ ಕೆ ಸುಧಾಕರ್ ಅವರು ಮತ್ತು ರಾಜ್ಯ ಸರ್ಕಾರದ ಸಚಿವರಾಗಿರುವಂಥ ಸುಧಾಕರ್ ಅವರು ಮತ್ತು ಅನೇಕ ಶಾಸಕರುಗಳು, ಸಚಿವರವರು ಮತ್ತು ಮಾಜಿ ಶಾಸಕರುಗಳು, ಮಾಜಿ ಸಚಿವರುಗಳು ಮತ್ತು ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಯಾವುದೇ ಜಾತಿ ಮತ ಪಂಥಗಳ ಭೇದವಿಲ್ಲದೆ ಸರ್ವ ಸಮುದಾಯದವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥದ್ದು.
ನಾಡಿನ ಮಠಾಧೀಶರು, ರಾಜಕೀಯ ಮುತ್ಸದ್ದಿಗಳು ಮತ್ತು ಸಾಹಿತಿಗಳು, ಸಂಶೋಧಕರು, ರೈತಾಪಿ ವರ್ಗದವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ತಮ್ಮ ತನು ಮನ ಧನವನ್ನು ಅರ್ಪಿಸುವುದರ ಮೂಲಕವಾಗಿ ಅಷ್ಟೇ ಅಲ್ಲ, ಈ ಕಾರ್ಯಕ್ರಮವನ್ನು ತಮ್ಮ ಕಾರ್ಯಕ್ರಮ, ತಮ್ಮ ಊರಿನ ಕಾರ್ಯಕ್ರಮ, ಈ ಜಾತ್ರೆಯಲ್ಲಿ ತಾವೆಲ್ಲರೂ ಪಾಲ್ಗೊಂಡು ಆ ವನಕಲ್ಲು ಮಲ್ಲೇಶ್ವರ ಸ್ವಾಮಿಗೆ ಕೃಪೆಗೆ ಪಾತ್ರರಾಗಬೇಕು ಅಂತ ತಮ್ಮಲ್ಲಿ ಕೋರ್ಕೊಳ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.
ಮಾಡ್ಕೊಂಡು ಒಂದು ಮಠ
ಪ್ರಯತ್ನ ಪಟ್ಟು ಬರೋಣ ಅಂತ ಬರ್ತೀನಿ, ಜಾತ್ರೆಗೆ ಬರ್ತೀನಿ.
ಈ ಸಲ ಬರ್ರಿ. ಜಾತ್ರೆ.
ಸರ್ಕಾರದಾಗಲಿ ರೈತರದಾಗಲಿ ಒಂದು 15-20 ಎಕರೆ ಬೌಂಡ್ರಿ ಮಾಡಿ ಬೋರು, ಗೋಶಾಲೆ, ವೃದ್ಧಾಪ್ಯ ವೇತನ ಹಾಗೂ ಮಕ್ಕಳು ಈ ಹುಡುಗರ ಕಡೆ ಗುಲ್ಬರ್ಗದಿಂದ ಇದ್ದಾರೆ. ನಾವೆಲ್ಲ ವಿಚಾರಿಸಿದಾಗ ಬಡ ಮಕ್ಕಳಿಗೆಲ್ಲ ಒಳ್ಳೆಯ ವಿದ್ಯಾಭ್ಯಾಸ ಎಲ್ಲ ಆಗ್ತದೆ. ಅದನ್ನು ನಾವು ನೋಡ್ಕೊಂಡು ನಾವು ಸುಮ್ಮನೆ ಈಗ ಬರ್ತಾರೆ ಸ್ವಾಮಿಗಳು ಪಾಪ ಹೇಳ್ತಾರೆ, ನಮ್ಮವರು ಬಂದು ಸೇರಲಿ ಒಳ್ಳೇದಾಗಲಿ ಅಂದರೆ ಬೇರೆ ಮಠಗಳೆಲ್ಲ ಹೆಂಗೆ ಬೆಳೆಸವ್ರೆ ಅಂತ ನೋಡ್ಕೊಂಡ್ರೆ ನಾವು ವಿದ್ಯಾವಂತರು ಹಳ್ಳಿ ಕಡೆ ಇರ್ತಾರೆ, ಇಲ್ಲಿ ನಮ್ಮಂಥ ವಿದ್ಯಾವಂತರು ಓಡಾಡೋರು ಬೇರೆ ಮಠದವ್ರಿಗೆ ಎಷ್ಟು ಕೋಪ್ರೇಟ್ ಮಾಡಿ ಬೆಳ್ಕೊಂಡು ತಿರ್ಗಾ ಆ ಮಠದಿಂದಲೇ ಅವರು ರಾಜಕೀಯವಾಗಲಿ ಶಿಕ್ಷಣವಾಗಲಿ ಒಳ್ಳೊಳ್ಳೆ ಮೆಡಿಕಲ್ ಕಾಲೇಜು, ಇಂಜಿನಿಯರಿಂಗ್ ಕಾಲೇಜು ಎಲ್ಲ ಸರ್ಕಾರದಿಂದ ಫ್ರೀ ಗಿಟ್ಟಿಸ್ಕೊಂಡು ಮಕ್ಕಳನ್ನ ಓದಿಸ್ಕೊಂಡು ಅವ್ರು ಕಮ್ಯುನಿಟಿಗೆ ಬೆಲೆ ಕೊಟ್ಕೊಂಡು ಇಷ್ಟು ಸೀಟ್ ಕೊಟ್ಕೊಂಡು ಉದ್ಧಾರ ಆಗ್ತಾರೆ. ಅದೇ ರೀತಿ ನಾವೆಲ್ಲ ವಿದ್ಯಾವಂತರು ತಿಳ್ಕೊಂಡು ಎಲ್ಲ ಜನಗಳಿಗೆ ಒಂದು ಸಲಹೆ ಹೇಳ್ಕೊಂಡು ಪ್ರತಿಯೊಂದ್ರಾಗೂ ಯಾವುದೇ ರೀತಿಯಾಗಿ ಒಂದು ಸಹಕಾರ ಮಾಡ್ಕೊಂಡು ಮಠನ ಬೆಳೆಯಂಗೆ ಮಾಡ್ಕೊಂಡ್ರೆ ನಾವು ಸಿದ್ಧಗಂಗೆ ಆಗ್ಬೋದು, ಆದಿಚುಂಚನಗಿರಿ ಆಗ್ಬೋದು, ಇನ್ನೊಂದು ಆಗ್ಬೋದು, ಅದಕ್ಕೇನು ಕಡಿಮೆ ಇಲ್ಲ ಅಂತ ನಾವು ಭಾವಿಸ್ಕೋಬೋದು. ಆ ಟೈಪು ನಮ್ಮಲ್ಲಿ ಭಾವನೆ ಭಾವನೆ ಬರ್ಬೇಕು. ಪಾಪ ಸ್ವಾಮಿ ಹೇಳ್ತಾರೆ ಎಲ್ಲ ನಮ್ಮರೆಲ್ಲ ಕೋಆಪ್ರೇಟ್ ಆಗಲಿ, ಬಂದು ಸಹಾಯ ಮಾಡಲಿ, ಏನೋ ಕೈಲಾಗಿದ್ದು ಮಾಡ್ಬೋದು. ಈಗ ನಾನು ತುಮಕೂರಾಗ ಹೋದ ಸಿದ್ಧಗಂಗೆಗೆ ಬೆಳಗಾಂ ಗುಲ್ಬರ್ಗದಿಂದ ಲೋಡ್ ಲೋಡು ಕುಂಬಳಕಾಯಿ ಅದು ಎಲ್ಲ ತರೋರು ನಾನು ನೋಡಿದ್ದೆ. ಮೆಣಸಿನ್ಕಾಯಿ ಸಹ ತರೋರು, ಜೋಳ ನಾನು ಕಣ್ಣಾರೆ ನೋಡಿದ್ದೆ ಹೋದಾಗ, ಅಲ್ಲಿ ಹೋಗುವಾಗ. ಆ ಟೈಪ್ ನಾವು ಎಲ್ಲ ಮಾಡ್ಬೇಕು.
ಆಮೇಲೆಲ್ಲ ಕೇಸ್ ಹಾಕಕ್ಕೆ ಬಂದರು. ಅವಾಗೆಲ್ಲ ನಾವು ನಮ್ಮ ಜಯಚಂದ್ರ ಸಾಹೇಬ್ರ ಸಂಘದಿಂದ ಹೇಳಿದ್ವಿ ನಾವು, ಇಲ್ಲ ದಯವಿಟ್ಟು ಶಿಕ್ಷಣ ಕೊಟ್ಟಿಲ್ಲ ನಮ್ಮವ್ರಿಗೆ, ಶಿಕ್ಷಣ ಇಲ್ಲದೆ ಹಿಂಗಾಗಿದೆ, ಶಿಕ್ಷಣ ಪಡೆದಿರೋಂಥ ಹೆಣ್ಮಕ್ಳು ಯಾರು ಹೊರಗಡೆ ಹೋಗ್ತಾ ಇಲ್ಲ, ದಯವಿಟ್ಟು ನೀವು ಅದಕ್ಕೆ ಒತ್ತು ಕೊಡಿ, ಇದನ್ನು ಸುಮ್ಮನೆ ಸುಮ್ಮನೆ ಪ್ರಚಾರ ಮಾಡೋದು ಬೇಡ ಅಂತೆಲ್ಲ ಹೇಳಿದ್ವಿ. ಅವಾಗ ಸ್ವಲ್ಪ ಅದನ್ನು ಅಧಿಕಾರಿಗಳು ಕಮ್ಮಿ ಮಾಡಿದ್ರು ಅಂತ ಅನಿಸುತ್ತೆ. ಈಗ ಹಿಂಗಿರೋದ್ರಿಂದ ನಮ್ಮ ಮಠ ಶ್ರೀಮಠ ಇವತ್ತು ತುಂಬ ಬೃಹದಾಕಾರ ಬೆಳೆಯೋ ಒಂದು ಎಲ್ಲ ಇದು ಕಾಣಿಸ್ತಿದೆ. ಹಾಗಾಗಿ ಇವತ್ತು ನಮ್ಮ ಸಮಾಜದಿಂದ ನಮ್ಮ ತಾಲ್ಲೂಕಿರ್ಬೋದು, ನಮ್ಮ ಜಿಲ್ಲೆಗಳಿರ್ಬೋದು, ಈಗ ತುಮಕೂರು ಚಿತ್ರದುರ್ಗದಲ್ಲಿ ಹೆಚ್ಚಿನದಾಗಿ ನಾವಿರೋದು. ಇವೆರಡು ಕಡೆ ನಾವು ಜಾಸ್ತಿ ಎಫರ್ಟ್ ಹಾಕಿ ನಾವು ಮಠ ಬೆಳೆಸಿದ್ದೇ ಆದರೆ ಮಠ ಉನ್ನತ ಮಟ್ಟಕ್ಕೆ ಹೋಗುತ್ತೆ, ನಮ್ಮ ಸಮಾಜಕ್ಕೂ ಒಂದು ಒಳ್ಳೆಯ ಸಂದೇಶ ಬರುತ್ತೆ, ಆಮೇಲೆ ನಮ್ಮ ಮಕ್ಕಳುಗಳು ಕೂಡ ಒಳ್ಳೆಯ ವಿದ್ಯಾವಂತರುಗಳಾಗ್ತಾರೆ. ಆಮೇಲೆ ಇನ್ನೊಂದು ಹೇಳಬೇಕು ಅಂತಂದರೆ ನಮ್ಮಲ್ಲಿ ಒಂದು ಈ ಬೇರೆ ಇದಿದೆ, ಏನು ಒಬ್ರಿಗೊಬ್ರು ಹೇಳ್ಕೊಳ್ಳೋದು, ಅದನ್ನು ಬಿಡಬೇಕು ಅಂತಲೂ ಕೂಡ ಈ ಸಂದರ್ಭದಲ್ಲಿ ನಾನು ಎಲ್ಲರೂ ಪರವಾಗಿ ಹೇಳ್ತಾ ನಮ್ಮ.
ಇಲ್ಲ ಅಂತ ಅಂದ್ಕೊಂಡಿದ್ವಿ. ಇಲ್ಲಿಗೆ 2-3 ವರ್ಷದಾಗೆ ಗ್ರಾಮಾಂತರ ಪ್ರದೇಶಕ್ಕೆ ಪ್ರವಾಸ ಬಂದಾಗ ಗೊತ್ತಾಯಿತು ನಮ್ದು ಇನ್ನೊಂದು ಮಠ ಇದೆ ಇಲ್ಲಿ ಅಂತ. ಆದರೆ ಇವತ್ತು ಸ್ವಾಮಿಯವರು ಅತಿ ಹೆಚ್ಚಿದಾಗಿ ಇದನ್ನ ನಡ್ಸ್ಕೊಂಡು ಹೋಗ್ತಾವ್ರೆ.
ನಡ್ಸ್ಕೊಂಡು ಹೋಗೋದ್ರ ಜೊತೆಗೆ ಅವ ತಾಲೂಕಿನವರು, ನಮ್ಮ ಸಮಾಜದವರು ಹೆಚ್ಚಿನದಾಗಿ ಅವ್ರಿಗೆ ಒತ್ತು ಕೊಟ್ಟು ಕೈ ಜೋಡಿಸಿದ್ರೆ ಮಠ ಇನ್ನೂ ಹೆಸರುವಾಸಿ ಆಗುತ್ತೆ ಮತ್ತು ರಾಜ್ಯಕ್ಕೆ ಹೆಸರುವಾಸಿ ಆಗೋಂಥ ರೀತಿಯಲ್ಲಿ ನಾವು ಬೆಳೆಸ್ಬೇಕು ಅದನ್ನು. ಆ ಥರ ಬೆಳೆಸಿದಾಗ ಮಠ ಇಂಪ್ರೂವ್ಮೆಂಟ್ಸ್ ಆಗುತ್ತೆ, ನಮ್ಮ ಸಮಾಜನೂ ಏಳಿಗೆ ಆಗುತ್ತೆ ಅಂತ ಹೇಳ್ತಾ ನನ್ನ
ತರಕಾರಿ ಮೇಲ್ಕೆ.
ಹಂಗೆ ಮಾತಾಡ್ಬಿಡ್ಲಾ? ಹಾಂ, ಕೂತ್ಕೊಂಡು ಮಾತಾಡು. ಹಾಂ.